ಹಲೋ, ನಮಸ್ತೆ ಎಲ್ಲರಿಗೂ. ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವು ಒಗಟುಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯ ಒಗಟು ಯಾವುದು ಅಂತ ನೋಡೋಣ. ಮೊದಲನೆಯ ಒಗಟು, ಬರೀ ನಿನ್ನನ್ನೇ ಉಣ್ಣೋಕ್ಕಾಗಲ್ಲ, ನೀನಿಲ್ಲದೆ ಊಟ ಸೇರಲ್ಲ. ಏನಿದು ಹೇಳಿ ನೋಡೋಣ. ಯೋಚನೆ ಮಾಡಿ ಮಾಡಿ ಗೊತ್ತೇ ಆಗತ್ತೆ ನಿಮಗೆಲ್ಲರಿಗೂ ಯೋಚನೆ ಮಾಡಿದ್ರೆ. ಇದಕ್ಕೆ ಉತ್ತರ ಬಹಳ ಸುಲಭ, ನಮ್ಮೆಲ್ಲರ ದಿನನಿತ್ಯ ಬಳಸುವಂತಹ ಉಪ್ಪು. ಮತ್ತು ಮುಂದಿನ ಒಗಟಿನ ಕಡೆಗೆ ಹೋಗೋಣ. ಭೂಮಿಲಿ ಹುಟ್ಟಿದ ಪ್ರಾಣಿ ಆಕಾಶಕ್ಕೆ ಹೋಗಿ ಮರಿ ಹಾಕತ್ತೆ, ಮತ್ತು ಮರಿಗಳನ್ನು ಭೂಮಿಗೆ ತಳ್ಳುತ್ತೆ. ಯಾವ್ದಿದು ಅಮ್ಮ ಮರಿಗಳನ್ನೇ ಭೂಮಿಗೆ ತಳ್ಳುವಂಥ ಅಮ್ಮ? ಇದಕ್ಕೆ ಉತ್ತರ ತೆಂಗಿನ ಮರ. ಮತ್ತು ಈಗ ಮುಂದಿನ ಒಗಟು ಯಾವುದು ಅಂದರೆ, ಹಾರಾಡುತ್ತಿದ್ದರೂ ಗಾಳಿಪಟವಲ್ಲ, ಮೂರು ಬಣ್ಣಗಳಿದ್ದರೂ ಕಾಮನ ಬಿಲ್ಲಲ್ಲ. ಏನಿದು? ಇದು ನಮ್ಮ ದೇಶದ ಬಾವುಟ ಅಂತಂದರೆ ನಿಮಗೆಲ್ಲರಿಗೂ ಗೊತ್ತು, ನಮ್ಮ ಬಾವುಟದಲ್ಲಿ ಮೂರು ಕಲರ್ ಇದೆ ಅಲ್ವಾ, ಮೂರು ಬಣ್ಣ ಇದೆಯಲ್ಲ, ಅದಕ್ಕೆ ಈ ರೀತಿಯಾಗಿ ಕವಿ ಹೇಳಿದ್ದಾರೆ. ಈಗ ಮುಂದಿನ ಒಗಟು ಯಾವುದು ಅಂತ ನೋಡೋಣ ಬನ್ನಿ. ಪುಟ್ಟ ಬೆಟ್ಟದ ಮೇಲೊಂದು ಬಣ್ಣದ ಚಂದ್ರ. ಯಾವುದಿದು ಚಂದ್ರ? ಯಾವುದಿದು ಪುಟ್ಟ ಬೆಟ್ಟ? ಪುಟ್ಟ ಬೆಟ್ಟ ಬಂದು ಇನ್ನೇನೂ ಅಲ್ಲ, ನಮ್ಮ ಹಣೆಗೆ ಕವಿ ಈ ರೀತಿಯಾಗಿ ಒಂದು ಯೋಚನೆ ಮಾಡಿದ್ದಾರೆ. ಮತ್ತು ಬಣ್ಣದ ಚಂದ್ರ ಒಂದು ಕುಂಕುಮ. ಎಷ್ಟು ಚೆನ್ನಾಗಿದೆ ಅಲ್ವಾ? ಜಾನಪದ ಕವಿಗಳು ಎಷ್ಟು ಚೆನ್ನಾಗಿ ಅವರ ಕ್ರಿಯೇಟಿವಿಟಿನ ತೋರಿಸಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಬಾಯ್.